ಮದುವೆಯಾಗಿ ಮುಂದೆ ಬಂದ್ರೆ ಹಿಂದೆ ಬರ್ತೀಯಲ್ಲೋ ಗಂಡ.
ನೀನ ಮುಂದೆ ಬಂದಿದ್ದಿ, ಅದಕ್ಕೆ ನಾ ಹಿಂದೆ ಬಂದೆ.
ಹೌದಾ?
ಹಾ.
ಮದ್ವೆಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಣ್ತುಂಬ ನೂರಾರು ಕನಸು, ನೀನಿಟ್ಟ ಮನಸ್ಸು ನನ್ನನ್ನು ಕುಣಿಸು, ಎದೆಯಲ್ಲಿ ನೂರಾರಿಸು. ಲಲ್ಲಲಾ ಲಲಲಲಾ ಲಲಲಲಾ ಲಲಲಾ ಲಲಲಾ ಲಲಲಲಾ ಲಲಲಲಾ ಲಲಲಾ. ಮದ್ವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು.
ಅಯ್ಯಯ್ಯ, ಎಷ್ಟು ಇನ್ನೊಂದು ಮಾಡ ಮಾಡ ತಡ್ಕ. ನಿನ್ನ ಹಂಗ ಹಂಗ ಅಲ್ಲವೇ, ನಿನ್ನ ಮದುವೆ ಮಾಡ್ಬೇಕಂದ್ರೆ ನಮ್ಮ ಕಾಳಿಂಗಣ್ಣನ ಮನೆ ಊಟಕ್ಕಿಟ್ಟ ತೀರ್ತವಿ.
ಮದ್ವೆ
ತೂ ತೂ ಥಾ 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 ಎಲ್ಲಿಂದ ಬಂತ ಇದು? ಅಯ್ಯೋ
ಕಟ್ಟುಗವನಿವನ್ನ.
ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸುಮಬಾನವೇ ಅವಳಾಗುತ್ತ ನನ್ನಿ ವೈರಿಗಳು.
ಯವ್ವ ಮಗಳ, ಏನು ಗಾತ ಮಾಡಿದೀವಿ ನೀನು? ನಿನ್ನ ಕೈಯಾಗ ಬಾಟ್ಲಿನ ಕೊಟ್ಬಿಟ್ರ
ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು. ಏಯ್ ಮಿಸ್ಟರ್ ದ್ರೋಹಿ, ಮಿಸ್ಟರ್ ದೋಹಿ ಅಲ್ಲ, ನನಗಂತ್ರ ಕೈ ಕೊಟ್ಟಿ, ಆದ್ರ ನನ್ನ ದೋಸ್ತನ ಕೈ ಹಿಡಿದಿಯಲ್ಲ, ಆಟ ಸಾಕ.
ಚೊಲೋದ ಕೊಟ್ರಯಪ್ಪ, ಹುಡ್ಕ್ಯಾಡ್ ಖಾಲಿದ ಕೊಟ್ರ ನಿನ್ನ ಕೈಯಾಗ. ಅದ
ಅವನ್ ಕೂಟಗರ ಚಂದಾಗ ಬಳೆ ಮಾಡ, ಪ್ರೀತಿ ಮಾಡಾಕ ನೂರಾರು ಹುಡುಗಿಯರು ಸಿಗ್ತಾರ, ಆದ್ರ ನೀ ಕೈ ಕೊಟ್ಟಿ ಅಂತ ನನಗೇನು ಬೇಜಾರಿಲ್ಲ. ಇನ್ನೊಬ್ಬ ಪ್ರೀತಿ ಮಾಡಾಕ ಬಂದ ಬರ್ತಾಳ. ನಮ್ಮೂರಿಗೇನು ಮಳೆ ಆಗಂಗಿಲ್ಲ ನನಗಿಲ್ಲ, ಮಳೆ ಆಗೇ ಆಕತಿ. ಬೀಜ ಬಿತ್ತ ಬಿತ್ತವಿ, ಬೀಜ ಬೆಳೆದೇ ಬೆಳಿತೈತಿ. ಬರ್ತೀನಿ.
ಆತಾಯ್ತು ಹೋತಮ್ಮ, ಖಾಲಿ ಬಟ್ಟೆ ಹಿಡ್ಕೊಂಡು ಹೋಗೋದ ತಡಿ ನೀನು.
ಯಪ್ಪ ಆಶೀರ್ವಾದ ಮಾಡು.
ಓಯ್ ಏನ್ ಮಾಡ್ತೀವೋ ನಿಮ್ಮ ಅಲ್ಲ ಮಾಡಿಬಿಡ್ರಿ. ಆತಾತ್ಯಪ್ಪ, ಬಂದ್ರೆ ಎಲ್ಲಾರು ನಮ್ಮ ಕಾಳಿಂಗಣ್ಣರ ಮನ್ಯಾಗ ಊಟಕ್ಕೆ ಹೋಗಿ ಇಟ್ಟಿರ್ತೇವೆ. ಯಾರ್ಯಾರು ಬಂದಿರ್ತೀರಿ ಬಂದು ಉಂಡು ಉಂಡೋರಿ.
ಆತಾತ ಜಾಗ ಖಾಲಿ ಮಾಡಿ, ನಿನ್ ಟೈಮ್ ಆಕೇತ್ ನಮಗ.
ಯಾಕ ಏ ನಾ ಹೋಗಲ್ ಬಿಡ.
ಮಾವ, ಹನಿಮೂನ್ ಎಲ್ಲಿ ಕರ್ಕೊಂಡೋಗಿ?
ಇಲ್ಲೇ ಸಿಂಗಾಪುರ್ಗೆ ಹೋಗೋಣ ಅಂತಗ.
ಏ ನಿನ್ನ ಮನೆ ಕಾಯಿ ಹೋಗ, ಗೋವಾ ಕರ್ಕೊಂಡೋಗ್ ನನಗ.
ಹಾ, ಗೋವಾಕ ನಡಿ ಹೋಗೋಣ.
ನಡಿ ನಡಿ ಗೋವಾಗ ಹೋಗೋಣ.
ಪ್ರೀತಿ ಮಾಡುವೆ ಚಲುವೆ ನಾನು ನಿನ್ನ ಕದ್ದು ಒಯ್ಯುವೆ, ಚಲುವೆ ನಾನು ನಿನ್ನ ಹಗಲು ಎನ್ನುವುದಿಲ್ಲ ಹೇ ರಾತ್ರಿ ಎನ್ನುವುದಿಲ್ಲ, ಮುಂಜಾನೆ ಎನ್ನುವುದಿಲ್ಲ ಹೇ ಸಂಜೆ ಎನ್ನುವುದಿಲ್ಲ. ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು.
ಏನ್ ಮಾವ ಅದು ಮಾಡಿದ್ದು?
ಏನಾರ ಮಾಡಿದ್ರ ತಗ.
ಏನ್ ಹೇಳಪ್ಪ
ಪ್ರೀತಿಯ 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 ಪ್ರೀತಿಯ.
ಪ್ರೀತಿ ಮಾಡುವೆ
ಚಲುವ ನಾನು ನಿನ್ನ ಕದ್ದು ಒಯ್ಯುವೆ, ಚಲುವ ನಾನು ನಿನ್ನ ಹಗಲು ಅನ್ನೋದಿಲ್ಲ, ರಾತ್ರಿ.
ಅನ್ನೋದಿಲ್ಲ, ಮಧ್ಯಾಹ್ನ ಅನ್ನೋದಿಲ್ಲ, ಸಂಜೆ ಅನ್ನೋದಿಲ್ಲ. ಮಾಡಿದ್ದು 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 ಮಾಡಿದ್ದು.
ಅವಿ ಏನದು?
ಪ್ಯಾರ್ ಇಷ್ಕ್ ಔರ್ ಮೊಹಬ್ಬತ್.
ಇಲ್ಲದ ನೋಡು ಮಾವ ಬಂದ್ ನಿಂತಾನ.
ಪ್ರೀತಿಯ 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 ಪ್ರೀತಿಯ.
ಆಹ ಬಿಂಕದ ಸಿಂಗಾರಿ, ಮೈದೊಂಕಿನ ವೈಯಾರಿ. ಆಹ ಬಿಂಕದ ಸಿಂಗಾರಿ, ಮೈದೊಂಕಿನ ವೈಯಾರಿ. ನಿನ್ನ ರಸಗಳಿಗೆ ರಸದಿಂಗಿಡಿಗೆ ನಿನ್ನಂತರಂಗ ಮಧುರ.
ನಡುಗುವ ಕೈಯ ನೋಡಿದೆಯ, ಪ್ರತಿಕ್ಷಣ ಜೀವ ತುಂಬುವೆಯ, ಚಳಿ ಚಳಿ.
ನಿನ್ನದೇ ನೆನಪು ದಿನವೂ ನೆನದಲ್ಲಿ ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ ನನ್ನಲ್ಲಿ.
ಯಾರಿಗೆ ಆಗ್ಬಿಟ್ಟೈತಿ ಒಯ್ ನಮ್ದುಕ್ಕೆ, ಯಾರಿಗೆ ಆಗ್ಬಿಟ್ಟೈತಿ, ಯಾರಿಗೆ ಹೋಗ್ಬಿಟ್ಟೈತಿ ಒಯ್ ನಮ್ದುಕ್ಕೆ, ಯಾರಿಗೆ ಹೋಗ್ಬಿಟ್ಟೈತಿ. ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನಿಂದು ಬರ್ತಾ ಇಲ್ಲ ನಮ್ದಕ್ಕೆ.
I love you darling, ನನ್ನಾನೆಗೂ ಹೌದಾ? You love me, ನಿನ್ನ ನಗು ನಿಜ ಹೇಳುವೆ ಎಂದಿಗೂ ಎಂದಿಗೂ, ನಿಜ ಹೇಳುವೆ ಎಂದಿಗೂ ಎಂದಿಗೂ.
ಅಯ್ಯೋ, ಎಷ್ಟು ಚಂದ ಐತಿ.
ಬಾ ಹಂಗಾರೆ ಹೋಗೋಣ ಬಾ.
ಮಾವ ಚಂದ ಕುಣ, ನಡಿ ನಡಿ.
ಆ ವಿಷ್ಣು ಹೇಗೆ ಬದುಕು ಬಂದ ಅನ್ನೋದು ನನಗೊಂದು ಅರ್ಥ ಆಗ್ತಿಲ್ವಲ್ಲ.
ಏನ್ ಮಿಸ್ಟರ್ ಆದಿಶೇಷ, ಇವನ್ ಹೇಗ್ ಬದುಕ್ ಬಂದ, ಹೇಗೆ ಏನು ಅಂತ ನಿನ್ ತಲೆಯಲ್ಲಿ ಹುಳ ಬಿಟ್ಕೊಂಡು ಯೋಚನೆ ಮಾಡೋ ತರ ಇದೆಯಾ? ನೋಡ ಆದಿಶೇಷ, ನಮ್ಮ ತಮ್ಮ ಇವಾಗ ಇನ್ಸ್ಪೆಕ್ಟರ್, ನಾನು ಈ ಜಿಲ್ಲೆಗೆ DC ಅಧಿಕಾರಿ. ಮನಸ್ಸು ಮಾಡಿದ್ರೆ ನಿನ್ನನ್ನು ಏನು ಬೇಕಾದರೂ ಮಾಡ್ಬೋದು, ಅದು ಕಾನೂನಿನ ಪ್ರಕಾರನೇ. ಆದರೆ ನಿನಗೊಂದು ಚಾನ್ಸ್ ಕೊಡ್ತಾ ಇದ್ದೀನಿ, ತಿದ್ದುಕೊಂಡು ಒಳ್ಳೆಯವನಾಗ್ತೀಯಾ ಅಂದ್ರೆ.
ಸರಿ ಬಿಡಿ, ತಿದ್ಕೊಳಕ್ಕೆ ಎಲ್ಲರಿಗೂ ಟೈಮ್ ಇರುತ್ತಲ್ಲ.
Very good.
ತಿದ್ಕೊಂಡು ಬಾಳಿದ್ರಾಯ್ತು.
ನೋಡು ಆದಿಶೇಷ, ಹೀಗೆ ತಿದ್ಕೊಂಡು ಈ ರಾಜಕೀಯದಲ್ಲಿ ಹೊಲಸು ರಾಜಕಾರಣನ ಬಿಟ್ಟು ರಾಜಕೀಯ ಮಾಡೋದನ್ನ ಬಿಟ್ರೆ ಎಲ್ಲ ಒಳ್ಳೇದಾಗುತ್ತೆ. ಇನ್ ಮುಂದೆ ಎಲ್ಲ ಕೂಡ್ಕೊಂಡು ಒಳ್ಳೇದಾಗೆ ಬಾಳೋಣ, ಸರಿನಾ?
Okay,
Thank you Adishesha, thank you. Shivanna, Shivanna.
ಈ
ಹೇ ಆದಿಶೇಷ, ನಿನ್ ತಮ್ಮ ಸಲಗ ಎಲ್ಲೋ, ಅವನು ಕರಿ. ಅಣ್ಣ, ಏನೋ ರಾಜಕೀಯದಲ್ಲಿ ಯುದ್ಧ ಮಾಡಿದ್ವಿ, ಇವಾಗ ಆದಿಶೇಷ ತನ್ನ ತಪ್ಪಿನ ಅರಿವಾಗಿ ತಿದ್ಕೊಂಡು ಬಾಳ್ತೀನಿ ಅಂತ ಹೇಳ್ತಾ ಇದ್ದಾನೆ. ಇದಕ್ಕೆ ನಿನ್ನ ಒಪ್ಪಿಗೆ ಏನಣ್ಣ?
ಈ ಬಡ ಕಲಾವಿದರನ್ನ ಇಲ್ಲಿವರೆಗೂ ನಿಂತು ಆಶೀರ್ವಾದ ಮಾಡಿದಂತ ತಮ್ಮೆಲ್ಲ ಕಲಾಭಿಮಾನಿಗಳಿಗೆ
ಅವರಿಗೆ ಒಳ್ಳೇದಾಗ್ಲಿ.
ವಂದನೆಗಳು. ಬರ್ರಿಯಪ್ಪ, ಒಂದೊಂದು ನೋಟ್ ಕೊಡ್ತೇನೆ, ಚಾ ಕುಡ್ದು ಬರ್ರಿಯಪ್ಪ, ಬರ್ರಿ ಬರ್ರಿ, ಮಲಕತ್ ಬರ್ರಿ, ಬರೋದಾಗಲ್ಲ ಅಲ್ಲೇ.
ಹೃದಯಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸ್ತೇನೆ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋ ಜನಧರ ಬಂಧುರ, ಜಯ ವರ ಕಲಿಹರ ವರ ದಿಗಂಬರ, ತೆರೆಗೊಳ್ಳುವ ಜಗದಿ ಸಂಸಾರದಿ ಪಾಲಿಸುವರವ ನಿನ್ನ ಬಕುತರ, ಬಾಲಚಂದ್ರಧರ ಅನಸೂಯ ಸುಕುಮಾಲ ಪಾಲಹರ ಮಹಿಮಾ ಪಾರ.
ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ
ಕರುಣ ಸಾಗರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ.
ಜೈ. ಜೈ. ಮಾತರಂ. ಮಾತರಂ.
ವಾಲ್ಮೀಕಿ ತರುಣ ನಾಟ್ಯ ಸಂಘಕ್ಕೆ, ವಾಲ್ಮೀಕಿ ತರುಣ ನಾಟ್ಯ ಸಂಘಕ್ಕೆ, ಏನೇ ಬರಲಿ ಏನೇ ಬರಲಿ.
ಜಯವಾಗಲಿ. ಶ್ರೀ ಮಹರ್ಷಿ ವಾಲ್ಮೀಕಿ ಭಜನಾ ಸಂಘಕ್ಕೆ, ಶ್ರೀ ಮಹರ್ಷಿ ವಾಲ್ಮೀಕಿ ಭಜನಾ ಸಂಘಕ್ಕೆ, ಶ್ರೀ ಮಹರ್ಷಿ ವಾಲ್ಮೀಕಿ ಭಜನಾ ಸಂಘಕ್ಕೆ ಜಯವಾಗಲಿ.